ಕುಣಿಗಲ್ ತಾಲೂಕಲ್ಲಿ ಏನಾಗಿದೆ ಅಂದರೆ ಸರ್, ಎಲ್ಲಿ ನೋಡಿದ್ರು ಸಿಟಿ ಒಳಗೆ ಕಸ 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 ಕಸ. ಆ ಬಸ್ ಸ್ಟ್ಯಾಂಡ್ ಹತ್ರ ಆಗಿರ್ಬೋದು, ಆ ಜನತಾ ಕಾಲೋನಿ ಆಗಿರ್ಬೋದು, ಪ್ರತಿಯೊಂದು ಮೇಯ್ನ್ ಜನ ಓಡಾಡೋಂಥ ಜಾಗದಲ್ಲಿ ಕಸ ಕಸ ಕಸ. ಯಾಕೆ ಸರ್ ಇದ್ರ ಬಗ್ಗೆ ಶಾಸಕರು ಯಾವುದೇ ರೀತಿ ಕ್ರಮ ಕೈಗೊಳ್ತಾ ಇಲ್ವಾ? ಸೊ ಅಧಿಕಾರಿಗಳಿಗೆ ಸೂಚನೆ ಕೊಡ್ತಾ ಇಲ್ವಾ? ಏನು ಸಮಸ್ಯೆ ಸರ್?
ಶಾಸಕರಿಗೆ ಸಾರ್ವಜನಿಕರ ಸಮಸ್ಯೆ ಅವಶ್ಯಕತೆ ಇಲ್ಲ. ಶಾಸಕರಿಗೆ ಬೇಕಾಗಿರೋದು ಅವ್ರ ಹಿಂಬಾಲಕರು, ಅವ್ರ ಲೀಡರ್ಗಳು, ಅವ್ರ ಮುಖಂಡರುಗಳು ಎಷ್ಟು ಹಣ ಮಾಡ್ತಾರೆ, ಎಷ್ಟು ಅವ್ರ ಪರವಾಗಿ ಜೈಕಾರ ಆಗ್ತಾರೆ, ಅಷ್ಟೇ ಶಾಸಕರಿಗೆ ಬೇಕಾಗಿರೋದು. ನಮ್ಮ ಶಾಸಕರಿಗೆ ಸ್ವಲ್ಪನಾದರೂ ಮಾನ ಮರ್ಯಾದೆ ಇದ್ದರೆ ಕನಿಷ್ಠ ಕುಣಿಗಲ್ ಟೌನಲ್ಲಿ ಬೆಳಗ್ಗೆದ್ದು 100 ಸಲ ಓಡಾಡ್ತಾರೆ. ಕುಣಿಗಲ್ ಟೌನ್ ಬಗ್ಗೆ ಏನಾರ ಕಾಳಜಿ ಇದ್ದರೆ ಎಷ್ಟು ಸಭೆಗಳು ಮಾಡಿದ್ದಾರೆ ಶಾಸಕರು? ಪುರಸಭೆಯಲ್ಲಿ ಎಷ್ಟು ಮೀಟಿಂಗ್ಗಳಾಗಿದೆ, ಎಷ್ಟು ಶಾಸಕರು ಅದು ಸಭೆಯಲ್ಲಿ ಭಾಗವಹಿಸಿದ್ದಾರೆ? ಸಭೆಯಲ್ಲಿ ಇಷ್ಟೆಲ್ಲ ಸಮಸ್ಯೆಗಳಿದೆ, ಬೀದಿ ಬೀದಿಲಿ ಕಸ ಬಿದ್ದಿದೆ. ಇವತ್ತು ಅಧ್ಯಕ್ಷರು ಅಧಿಕಾರನ ಇನ್ನಾರು ಅಧಿಕಾರ ಮಾಡ್ತಾ ಇರುವಂಥದ್ದು ಪುರಸಭೆ ವ್ಯಾಪ್ತಿಯಲ್ಲಿ. ಇವತ್ತು ಅಧ್ಯಕ್ಷ ಕೂತ್ಕೊಂಡು ಅಧಿಕಾರ ಮಾಡ್ತಾ ಇದ್ದಾರಾ? ಜನಪ್ರತಿನಿಧಿಗಳು ಬೆಲೆ ಇದೆ ಪುರಸಭೆಯಲ್ಲಿ? ಯಾವ ಅಧಿಕಾರಿಗಳು ಮಾತು ಕೇಳ್ತಾ ಇವರ ಸದಸ್ಯಗಳು ಮಾತು ಕೇಳಲಿಲ್ಲ ಅಂದ್ರೆ ಬೆಳಿಗ್ಗೆ ಟ್ರಾನ್ಸ್ಫರ್, ಪುರಸಭೆ ಅಧಿಕಾರಿಗಳು ಟ್ರಾನ್ಸ್ಫರ್ ಆಗ್ತಾರೆ. ಯಾವ ಅಧಿಕಾರಿಗಳು ಕೆಲಸ ಮಾಡ್ಲಿಕ್ಕೆ ಅವಕಾಶ ಇದೆ?
ಸರ್, ಯಾವ ಅಧಿಕಾರಿ ಕೇಳಿದ್ರು ತಾಲೂಕು ಆಫೀಸಲ್ಲಿ ವರ್ಗಾವಣೆ ಆಗಿದ್ದಾರೆ, ವರ್ಗಾವಣೆ ಆಗಿದ್ದಾರೆ, ವರ್ಗಾವಣೆ. ಸರ್, ಏನು ಪ್ರತಿ ತಿಂಗಳು ವರ್ಗಾವಣೆ ಆಗುತ್ತೆ ಕುಣಿಗಲ್ಲಿ?
ವರ್ಗಾವಣೆ ಏನಂದ್ರೆ ಒಂದೊಂದು ವರ್ಷಕ್ಕೆ ಗುತ್ತಿಗೆಗೆ ಬಂದಿರ್ತಾರೆ ಇವರು ದುಡ್ಡು ಕೊಟ್ಟು. ಏನಾಗಿದೆ, ಅವರೇ ಮುಗಿತಿದ್ದ ವರ್ಗಾವಣೆ ಆಗ್ಲೇಬೇಕಲ್ಲ. ಇನ್ನೊಬ್ರು ಅದಕ್ಕೆ ಈಗ ಹರಾಜು ಜಾಸ್ತಿ ಕೂಗ್ತಾರಲ್ಲ ಅಧಿಕಾರಿಗಳು. ಈಗ ಏನಾಗಿದೆ, ಈ ಸರ್ಕಾರ ಬಂದ್ಮೇಲೆ, ದರಿದ್ರ ಸರ್ಕಾರ ಬಂದ್ಮೇಲೆ ಏನಾಗಿದೆ, ಹರಾಜು ಪ್ರಕ್ರಿಯೆ, ಅಧಿಕಾರಿಗಳು ಹರಾಜು ಪ್ರಕ್ರಿಯೆ 6 ತಿಂಗಳಿಗೆ ವರ್ಷಕ್ಕೆ ಅಧಿಕಾರಿಗಳು ಹರಾಜು ಕೂಗ್ತಾರೆ. ಯಾವನು ಹರಾಜಲ್ಲಿ ಬಿಡ್ಡ ಜಾಸ್ತಿ ಕೂಗ್ತಾನೋ ಅಧಿಕಾರಿಯಾಗಿ ಬರ್ತಾನೆ. ಇನ್ನಾರು ಅದಕ್ಕಿಂತ ಮುಂಚೆ ಇನ್ನಾರು ಇನ್ನೊಂದು ಸ್ವಲ್ಪ ಜಾಸ್ತಿ ಕೂಡ ಅವ್ರು ಬರ್ತಾರೆ. ಯಾವ ಸಾರ್ವಜನಿಕರ ಕೆಲಸಗಳಾಗ್ತವೆ? ಎಲ್ಲೂ ಆಗ್ತಾ ಇಲ್ಲ. ತಾಲೂಕು ಕಚೇರಿ ಆಗಿರೋದು ಕುಣಿಗಲ್ ತಾಲೂಕು ಕಚೇರಿ ಸತ್ತೋಗಿದೆ. ಸ್ಮಶಾನಗಳನ್ನ ತಗೊಂಡೋಗಿ ಇವತ್ತು ಬದಲಾವಣೆ ಮಾಡ್ತಾವ್ರೆ. ಸಾರ್ವಜನಿಕರ ಆಸ್ತಿನ ತಗೊಂಡೋಗಿ ಬೇರೆ ಹೆಸರು ಖಾತಾ ಮಾಡ್ತಾವ್ರೆ. ಯಾವ ಒಬ್ಬ MLA ಒಬ್ಬ ಮಂತ್ರಿ ಹೇಳಿದ್ರೆ ಎಲ್ಲ ಮುಗಿದೋಯ್ತಲ್ಲ. ಅಧಿಕಾರಿಗಳು ಹೆಬ್ಬೆಟ್ಟಿಗೆ ಅಷ್ಟೇ ಅಧಿಕಾರಿಗಳು ಇರೋದು. MLA ಏನು ಹೇಳ್ತಾರೆ ಅದಕ್ಕೆ ಒತ್ತಲಿಕ್ಕೆ ಅಷ್ಟೇ ಅಧಿಕಾರಿಗಳು ಇರುವಂಥದ್ದು. ಸೊ ಹಾಗಾಗಿ ಏನು ನಿರೀಕ್ಷೆ ಮಾಡ್ತೀರಾ? ಏನು ಅಭಿವೃದ್ಧಿ ನಿರೀಕ್ಷೆ ಮಾಡ್ತೀರಾ? ಇವೆಲ್ಲ ಸತ್ತೋಗಿದೆ. ತಾಲೂಕು ಕುಣಿಗಲ್ ತಾಲೂಕಿನ ಆಡಳಿತ, ಪುರಸಭೆ ಆಗಿರ್ಬೋದು, ಯಾವುದೇ ಇಲಾಖೆ ಆಗಿರ್ಬೋದು, ಸಂಪೂರ್ಣ ಸತ್ತೋಗಿದೆ. ತಿಥಿ ಒಂದು ಮಾಡ್ಬೇಕಷ್ಟೆ.
ಸರ್, ಅಲ್ಲಿ ತಾಲೂಕು ಆಫೀಸಲ್ಲಿ ಹೋಗಿ ಕೇಳಿದ್ರೆ ಬರೀ ಕಾಂಗ್ರೆಸ್ MLA ಅವ್ರ ಚೇಲಗಳಿಗೆ ಕೆಲಸಗಳಾಗ್ತದೆ, ಇಲ್ಲಿ ಬೇರೆ ಯಾವ ಅಧಿಕಾರಿಗಳು ಕೆಲಸ, ಸಾರ್ವಜನಿಕರು ಈ ಥರ
ಈಗ ನಾನು ಹೇಳಿಲ್ಲ ಬ್ರದರ್, ಹುಟ್ಟಿಂತವಿಂದ ಹಿಡಿದು ಸಾಯವರೆಗೂ ಡೆತ್ ಸರ್ಟಿಫಿಕೇಟ್ ಆಗಿರ್ಬೋದು, ಬರ್ತ್ ಸರ್ಟಿಫಿಕೇಟ್ ಆಗಿರ್ಬೋದು, ಅಲ್ಲಿಂದ ವಿಧವಾ ವೇತನ, ಅಂಗವಿಕಲರ ವೇತನ, ಪ್ರತಿಯೊಂದು ವೇತನದಲ್ಲೂ ಶಾಸಕರ ಹಿಂಬಾಲ ಹಸ್ತಕ್ಷೇಪ ಐತೆ. ಅವರು ಯಾರನ್ನ ಶಿಫಾರಸ್ ಮಾಡ್ತಾರೆ ಅದನ್ನ ಮಾತ್ರ ಅಕ್ಸೆಪ್ಟ್ ಮಾಡಬೇಕು. ಸೊ ಯಾರ್ಯಾರು ಒಂದು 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 ವಿಧವಾ ವೇತನ ಮಾಡ್ಲಿಕ್ಕೂ ದುಡ್ಡು ಫಿಕ್ಸ್ ಮಾಡಿಬಿಟ್ಟಿದ್ದಾರೆ. ಒಂದು ಬರ್ತ್ ಸರ್ಟಿಫಿಕೇಟ್ ಹೇಳ್ದಲ್ಲ, ಹುಟ್ಟಿನಿಂದ ಸಾವುವರೆಗೂ ನಿಗದಿ ಆಗೋಗಿದೆ ಕುಣಿಗಲ್ ತಾಲೂಕಿನಲ್ಲಿ. ಸೊ ನಿಮ್ಮ ಬರ್ತ್ ಸರ್ಟಿಫಿಕೇಟ್ ತಗೋಬೇಕು ಅಂದ್ರೆ ಇಷ್ಟು, ಡೆತ್ ಸರ್ಟಿಫಿಕೇಟ್ ತಗೋಬೇಕು ಅಂದ್ರೆ ಇಷ್ಟು. ಸೊ ಈ ನಿಟ್ಟಿನಲ್ಲಿ ವ್ಯವಸ್ಥೆ ಹಾಳಾಗೋಗಿರ್ಬೇಕಾದ್ರೆ ಒಳ್ಳೇದನ್ನ ಏನು ನಿರೀಕ್ಷೆ ಮಾಡೋಕ್ಕಾಗುತ್ತೆ? ಯಾವ ಅಧಿಕಾರಿಗಳು ಅನೆಷ್ಟೇ ಕೆಲಸ ಮಾಡ್ತಾರೆ? ಇವತ್ತು ರಾಜಕಾರಣಿಗಳು ಹಣ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ. ಈ ದರಿದ್ರ ಸರ್ಕಾರದಲ್ಲಿ ರಾಜಕಾರಣಿಗಳು ಹಣ ಫಿಕ್ಸ್ ಮಾಡಿದ್ದಾರೆ, ಜನಪ್ರತಿನಿಧಿಗಳು ಹಣ ಫಿಕ್ಸ್ ಮಾಡಿದ್ದಾರೆ. ಒಂದೊಂದು ಇದಕ್ಕೆ ಒಂದೊಂದು ಒಂದೊಂದು ಒಂದು ಯೋಜನೆಗೆ ತಗೊಳ್ಳಿಕ್ಕೆ ಒಂದು ಅದರದ ಫಲಾನುಭವಿಗಳಾಗಿ ಇಷ್ಟು ತಗೋಬೇಕು ಅಂತ. ಸೊ ಈ ನಿಟ್ಟಿನಲ್ಲಿ ಇವತ್ತು ತಾಲೂಕು ಆಡಳಿತ ವೈಫಲ್ಯ ಆಗಿರುವಂಥದ್ದು.
ಸರ್, ಈ ಮೂಲಕ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್ ತಮ್ಮ ಶಾಸಕರು?
ನಮ್ಮ ಶಾಸಕರಿಗೆ ವಿರೋಧ ಪಕ್ಷದವ್ರು ಏನು ಹೇಳಂಗಿಲ್ಲ. ಪಾಪ ತಡ್ಕೊಳ್ಳೋ ಶಕ್ತಿ ಆ ಮಹಾನ್ ಭಾವನಿಗಿಲ್ಲ. ಏನು ಹೇಳಿದ್ರು ಉಪಯೋಗ ಆಗಲ್ಲ. ಶಾಸಕರಿಗೆ ಗೊತ್ತಿದೆ, ಕುಣಿಗಲ್ ತಾಲೂಕಿನಲ್ಲಿ ದುಡ್ಡು ಕೊಟ್ಟರೆ ಜನ ಓಟ್ ಹಾಕ್ತಾರೆ. ತವಾನೋ ಕುಕ್ಕರ್ನೋ ಕೊಟ್ಟು ಚುನಾವಣಾ ಸಂದರ್ಭದಲ್ಲಿ ಜನಗಳನ್ನ ಮಂಕ್ ಮಾಡೋವಂಥದ್ದು ಶಾಸಕರು ಗೊತ್ತಿರೋವಂಥದ್ದು. ಹಂಗಾಗಿ ಶಾಸಕರು ತಲೆ ಕೆಡಿಸ್ಕೋತಿಲ್ಲ. ಯಾಕೆ ಅಂತಂದರೆ ನಾವು ತೋರಿಸ್ಕೊಟ್ಬಿಟ್ಟಿದ್ದೀವಿ. ಅವ್ರು ಚಿಲ್ಲರೆ ಕಾಸ್ಕೋ ತವಾಗೋ ಕುಕ್ಕರ್ಗೋ ತಾಲೂಕಿನ ಜನ ತೋರಿಸ್ಕೊಟ್ಬಿಟ್ಟಿದ್ದಾರೆ. ಸೊ ಹಂಗಾಗಿ ರಂಗನಾಥ್ ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ರಂಗನಾಥ್ ಅವ್ರ ಅಭಿವೃದ್ಧಿ ಆದ್ರೇನು ಹೋದ್ರೇನು, ಜನ ಏನಾರು ಆಗಲಿ. ಚುನಾವಣೆ 6 ತಿಂಗಳೈತೆ ನನಗೆ ತವಾ ಕುಕ್ಕರ್ ಶುರುವಾಗುತ್ತೆ, ಗೌರಿ ಹಬ್ಬಕ್ಕೆ ಗಣೇಶನ ಹಬ್ಬಕ್ಕೆ ಶುರುವಾಗುತ್ತೆ. ತಾಲೂಕಿನ ವೀಕ್ನೆಸ್ ರಂಗನಾಥ್ ಅವ್ರಿಗೆ ಗೊತ್ತಿದೆ. ಸೊ ಹಂಗಾಗಿ ಅವ್ರು ರಾಜಕಾರಣ ಮಾಡೋದೇನು ದೊಡ್ಡ ವಿಚಾರ ಅಲ್ಲ. ಅವ್ರೇನು ಅದ್ರ ಬಗ್ಗೆ ಏನು ಚಿಂತೆ ಮಾಡ್ತಿಲ್ಲ. ಓ ಕೆಲಸಗಳು ಆಗ್ತಾ ಇಲ್ಲ.